ನಮಸ್ತೆ, welcome back to my channel. Shravana ಮುಗಿತಿದ್ದಂಗೆ non veg ತಿನ್ನೋಣ ಅಂತ ತುಂಬಾ ಜನಕ್ಕೆ ಅನ್ಸಿರುತ್ತೆ. ಸೊ ಇವತ್ತು ನಾನು ಕಾಲ್ ಸೂಪ್ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಕಾಲನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಒಂದು ಕುಕ್ಕರ್ಗೆ ಹಾಕೊಳ್ಳಿ. ನಾನಿಲ್ಲಿ 4 ಕಾಲ್ಗಳನ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದ್ 10 ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಜಜ್ಜಿರುವಂತದ್ದು, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದ್ 1 ಸ್ಪೂನ್ ಚಿಲ್ಲಿ ಪೌಡರ್, 2 ಸ್ಪೂನ್ pepper powder, ಒಂದ್ ಸ್ವಲ್ಪ ಜೀರಿಗೆ ಪೌಡರ್, ಹಾಗೆ ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಅನ್ನ ಆಡ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ನೀರನ್ನ ಸೇರಿಸ್ಕೊಂಡು ಒಂದ್ 10ರಿಂದ 12 ವಿಷಲ್ ಕೂಗಿಸ್ಕೊಳ್ಳಿ. ಇಲ್ಲಿ ನೀವು ಸಾಲ್ಟ್ ಅನ್ನ ಸ್ವಲ್ಪ ಕಮ್ಮಿನೇ ಹಾಕಿ, ಯಾಕೆಂದ್ರೆ ವಿಷಲ್ 10ರಿಂದ 12 ವಿಷಲ್ ಆಗ್ತಾ ಆಗ್ತಾ ನೀರ್ ಕಮ್ಮಿ ಆಗ್ತಿದ್ದಂಗೆ ಸಾಲ್ಟ್ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಸೊ ನೋಡ್ಕೊಂಡು ಸಾಲ್ಟ್ ಹಾಕಿ. ಈ ಕಾಲ್ ಸೂಪ್ ನೀವು ಮಕ್ಕಳಿಗೆ ಕೊಡೋದ್ರಿಂದ ಬೋನ್ ಸ್ಟ್ರೆಂತ್ ಚೆನ್ನಾಗಿರುತ್ತೆ. ಹಾಗೆ ಕೋಲ್ಡ್ ಅಂಡ್ ಕಾಫ್ ಇದ್ದಾಗ್ಲೂ ಇದು ತುಂಬಾನೇ ಒಳ್ಳೇದು. ನಮ್ಮ ಹಳ್ಳಿ ಕಡೆ ಎಲ್ಲ ಸ್ವಲ್ಪ ನೆಗಡಿ ಆಗಿದೆ ಅಂತಿದ್ದಂಗೆ ಕಾಲ್ ಸೂಪ್ ಮಾಡಿ ಅಥವಾ ತಲೆಕಾಲ್ ಸಾಂಬಾರ್ ಮಾಡ್ತೀವಿ. ಸೊ ನೀವು ಸಹ ಇದನ್ನ ಟ್ರೈ ಮಾಡಿ ನೋಡಿ. ಮ್ಯಾಶ್ ಮಾಡ್ತಿದ್ದಂಗೆ ಅದು ಮೂಳೆ ಬಿಟ್ಕೊಂಡ್.